ಬಂದಿದ್ದೆಲ್ಲ ಮೇಲೆ ಹೋಗ್ಲಿ ಕಣಪ್ಪ, ತಲೆ ಬಂದಿದ್ದೆಲ್ಲ ಮೇಲೆ ಹೋಗ್ಲಿ ಕಣಪ್ಪ.
ಮಡಗು ಅಲ್ಲಿ. ಶೀತ ಆಯ್ತದ ಅವಳಿಗೆ.
ಏಯ್ ಈಟು ಕಣೆ.
ಐಸ್ ಹಾಕವ್ರಲ್ಲ. Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ನನ್ನ ತಮ್ಮನ ಮಕ್ಕಳು ಮತ್ತು ನನ್ನ ತಮ್ಮ, ನನ್ನ ತಮ್ಮನ ಹೆಂಡತಿ ಎಲ್ಲರೂ ಬಂದಿದ್ದರು. ಯಶುನ ಮಾತಾಡ್ಸ್ಕೊಂಡು ಆಟ ಆಡಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಸಾಮಾನ್ಯವಾಗಿ ಚಿಕ್ಕ ಮಕ್ಕಳು ಅಂತ ಅಂದರೆ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ನಮ್ಮನೆ ಕಡೆ ಇವಾಗ ಇವಳೇ ಚಿಕ್ಕ ಮಗಳು, ಎಲ್ಲರೂ ದೊಡ್ಡವರಾಗಿದ್ದಾರೆ. ಹಂಗಾಗಿ ಆಟ ಆಡ್ಸೋಕ್ಕೆ ಮಕ್ಕಳು ತುಂಬಾ ಇಷ್ಟಪಡ್ತವೆ ಅಂತಲೇ ಹೇಳ್ಬೋದು. ಯಶುನು ಅಷ್ಟೇ, ಯಾರಾದರೂ ಬೇಕು ಆಟ ಆಡಲಿಕ್ಕೆ ಅಂತೇಳಿ ತುಂಬಾ ಹಠ ಮಾಡ್ತಾ ಇರ್ತಾಳೆ. ಹಂಗಾಗಿ ಅವಾಗವಾಗ ಬಂದು ಪಾಪುನ ಆಟ ಆಡ್ಸ್ಕೊಂಡು ಹೋಗ್ತಾರೆ. ಇನ್ನು ನನ್ನ ತಮ್ಮಂಗೆ ಯಶು ಅಂತ ಅಂದರೆ ತುಂಬಾ ಇಷ್ಟಪಡ್ತಾನೆ. ಅವನಿಗೂ ಎರಡು ಹೆಣ್ಮಕ್ಳಿದ್ದಾರೆ, ಹಂಗಾಗಿ ಇವಳನ್ನ ತುಂಬಾ ಇಷ್ಟಪಡ್ತಾನೆ ಅಂತಲೇ ಹೇಳ್ಬೋದು. ಆದರೆ ಯಶು ಯಾರ ಹತ್ರನೂ ಹೋಗೋದೇ ಇಲ್ಲ, ಜೆಂಟ್ಸ್ ಹತ್ರ, ಲೇಡೀಸ್ ಹತ್ರ ಮಾತ್ರ ಆಟ ಆಡೋಂಥದ್ದು. ಅವಾಗಿಂದ ಅವಳು ಅದನ್ನೇ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಅವಳನ್ನ ಮಾತಾಡಿಸ್ಲಿಕ್ಕೆ ಅಂತ ಅಂದರೆ ಮನೆಗೆ ಬಂದು ಒನ್ ಅವರ್ ಆಗಬೇಕು. ಒನ್ ಅವರ್ ಆದಮೇಲೆ ಮುಖ ಎಲ್ಲ ನೋಡಿ ನೀಟಾಗಿ ಅವಳೇ ಹೋಗಿ ಅವ್ರನ್ನ ಮಾತಾಡಿಸ್ಬೇಕು. ಅಲ್ಲಿವರೆಗೂ ಅವಳನ್ನ ಯಾರೂ ಮಾತಾಡ್ಸೋಂಗಿಲ್ಲ, ಹಂಗೆ ಇರಬೇಕು. ಇಲ್ಲಾಂದರೆ ಫುಲ್ಲು ಆಟ ಮಾಡಲಿಕ್ಕೆ ರಚ್ಚೆ ಹಿಡಿದ್ಬಿಡ್ತಾಳೆ, ಅಳೋಕ್ಕೆ ಶುರು ಮಾಡ್ಕೊಬಿಡ್ತಾಳೆ. ಹಂಗಾಗಿ ಇವಾಗ ಬಂದು ಇಲ್ಲಾಂದ್ರೆ ಮೂರು ಅವರ್ ಆಯಿತು, ಊಟ ಎಲ್ಲ ಮಾಡಿ ಕುತ್ಕೊಂಡಿದ್ದೀವಿ. ಆಮೇಲೆ ಅವಳು ಅವನ ಹತ್ರ ಹೋಗ್ತಾ ಇದ್ದಾಳೆ ನಿಧಾನಕ್ಕೆ ಆಟ ಆಡ್ಕೊಂಡು. ಇವಾಗ ಅವನು ಕೂಡ ನೀಟಾಗಿ ಅವಳನ್ನ ಆಟ ಆಡಿಸ್ಲಿಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಅವಳಿಗೆ ಜ್ಞಾನ ಯಾವಾಗ ಚೆನ್ನಾಗಿ ಬರುತ್ತೆ ಆವಾಗ ಹೋಗ್ತಾಳೆ ಎಲ್ಲರ ಹತ್ರನೂ, ಅಲ್ಲಿವರೆಗೂ ಯಾರ ಹತ್ರನೂ ಹೋಗೋದಿಲ್ಲ. ಇನ್ನು ಎಲ್ಲರೂ ಬೈತಾ ಇರ್ತಾರೆ, ಇದೇ ಥರ ಆದರೆ ತುಂಬಾ ಕಷ್ಟ ಆಗುತ್ತೆ. ಫಸ್ಟು ಎಲ್ಲಾದರೂ ಕರ್ಕೊಂಡೋಗಿ ಅವಳನ್ನ ಜನಗಳನ್ನ ಒಗ್ಸು, ಯಾವ್ದಾರು ಪಾರ್ಕ್ ಕರ್ಕೊಂಡೋಗಿ ಆಟ ಆಡಿಸು, ಅಲ್ಲಿ ಇಲ್ಲಿ ಸ್ವಲ್ಪ ಜನಗಳನ್ನ ಜೊತೆ ಬೆರೆಯೋಕ್ಕೆ ಬಿಡು ಅಂತ ಹೇಳಿ. ನಾನು ಅವಳನ್ನ ಮನೆ ಒಳಗಡೆನೆ ಕೂಡ ಹಾಕೊಂಡಿರ್ತೀನಲ್ಲ ಯಾವಾಗ್ಲೂ, ಹಂಗೇನೆ ಅವಳು ಯಾರ ಹತ್ರ ಜೆಂಟ್ಸು ನೋಡಿದ್ರೆ ಸಾಕು, ಬೇರೆ ಯಾರಾದರೂ ಮಾತಾಡ್ಸಿದ್ರೆ ಸಾಕು ಅಳ್ಲಿಕ್ಕೆ ಶುರು ಮಾಡ್ತಾಳೆ. ಹೊರ್ಗಡೆ ಯಾರಾದರೂ ಮಾತಾಡ್ಸಿದ್ರೆ ಚೆನ್ನಾಗೇ ಮಾತಾಡ್ತಾಳೆ, ಮನೆಯವ್ರ ಹತ್ರ ಯಾರ ಹತ್ರನೂ ಅಷ್ಟಾಗಿ ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ. ಏನಕ್ಕೆ ಈ ಥರ ಆಡ್ತಾಳೆ ಅಂತ ನನಗಂತೂ ಗೊತ್ತಿಲ್ಲ. ತುಂಬಾ ಹಠ ಮಾಡಿಬಿಡ್ತಾಳೆ ಒಂದೊಂದ್ಸರಿ. ಮನೆಗೆ ಯಾರಾದರೂ ನೆಂಟರು ಬಂದುಬಿಟ್ರೆ ನಾವು ಯಾಕಾರ ಬಂದ್ವಪ್ಪ, ಈ ಹುಡುಗಿ ನಮ್ಮನ್ನು ನೋಡಿ ಅಳುತ್ತಲ್ಲ ಅಂತೇಳಿ ಅವರೇ ಹೊರ್ಟೋಗ್ಬಿಡ್ಬೇಕು, ಆ ಥರ ಎಲ್ಲ ಹಠ ಮಾಡಲಿಕ್ಕೆ ಶುರು ಮಾಡ್ಕೊಬಿಡ್ತಾಳೆ. ಒಂದೊಂದ್ಸರಿ ತುಂಬಾ ಚೆನ್ನಾಗಿರ್ತಾಳೆ, ಒಂದೊಂದ್ಸರಿ ಈ ಥರ ಹಠ ಮಾಡಿಬಿಡ್ತಾಳೆ. ಹಂಗಾಗಿ ನನಗೆ ಒಂದು ಸ್ವಲ್ಪ ಬೇಜಾರು ಕೂಡ ಆಗುತ್ತೆ, ಯಾರಾನ ಬಂದಾಗ ಈ ಥರ ಹಠ ಮಾಡಿಬಿಟ್ರೆ ಅವ್ರು ಸರಿಯಾಗಿ ಊಟ ಮಾಡಲಿಕ್ಕೂ ಆಗೋದಿಲ್ಲ, ಒಂದು ಕಾಫಿನೂ ಕುಡಿಯೋಕ್ಕಾಗೋದಿಲ್ಲ, ಅಷ್ಟು ಹಠ ಮಾಡ್ತಾಳೆ. ಅವ್ರನ್ನ ನೋಡಿದ್ರೆ ಸಾಕು ಹೆದ್ರುಕೊಂಡು ಓಡೋದು, ಜೋರಾಗಿ ಕಿರ್ಚೋದು, ಆ ಥರ ಎಲ್ಲ ಮಾಡ್ತಾಳೆ. ಯಾರ ಹತ್ರನೂ ಹೋಗೋದಿಲ್ಲ, ನನ್ನನ್ನೇ ಎತ್ಕೊ ಅಂತೇಳಿ ತುಂಬಾ ಹಿಂಸೆ ಮಾಡ್ತಾಳೆ.
ಹಂಗಾಗಿ ನನ್ನ ತಮ್ಮ ಅಪರೂಪಕ್ಕೆ ನನ್ನ ಜೊತೆ ಆಟ ಆಡೋಕ್ಕೆ ಬಂದ್ಬಿಟ್ಟಿದ್ದಾಳೆ ಅಂತ ಹೇಳಿ ಹನ್ನೊಂದು ಗಂಟೆ ರಾತ್ರಿ ಆದ್ರೂ ಅವಳನ್ನ ಆಟ ಆಡಿಸ್ತಾನೆ ಇದ್ದ. ಹಂಗಾಗಿ ಇವಳು ಕೂಡ ತುಂಬಾ ಚೆನ್ನಾಗಿ ಆಟ ಆಡಿಕೊಂಡು ನಮ್ಮದು ಊಟ ಕೂಡ ಆಗಿತ್ತು, ಮಲ್ಕೊಂಡ್ಲು. ಇನ್ನು ಮಲ್ಕೊಂಡಿದ್ದಾಗಲೇ ನೈಟು ಅವಳು ಚೆನ್ನಾಗೇ ಮಲ್ಕೊಂಡಿದ್ಲು ನಮ್ಮ ಜೊತೆನೇ. ಇದ್ಕಿದಂಗೆ ಏನಕ್ಕೆ ಅಂತ ಗೊತ್ತಿಲ್ಲ, ಚಾಪೆ ಮೇಲೆ ಮಲ್ಕೊಂಡಿದ್ವಿ, ಮಂಚದ ಮೇಲೆ ಮಲ್ಕೊಳ್ಳಲ್ಲ ಇವಾಗ ಅವಳು, ಎದ್ಬಿಟ್ಟು ಆ ಕಡೆ ಈ ಕಡೆ ಬಿದ್ದುಬಿಡ್ತಾಳೆ ಅಂತೇಳಿ. ಇನ್ನು ನಿದ್ದೆಗಣ್ಣಲ್ಲಿ ಎದ್ಬಿಟ್ಟು ಬಂದು ನನ್ನ ಕಾಲೊಳಗಡೆ ಮಲ್ಕೊಬಿಟ್ಟಿದ್ದಾಳೆ, ನಾನು ನೋಡೇ ಇಲ್ಲ. ಯಾವಾಗಲೂ ಎಚ್ಚರ ಆಯಿತು, ಮಗು ಎಲ್ಲೋಯ್ತು ಅಂತ ಹೇಳಿ ನೋಡಿದ್ರೆ ಕಾಲೊಳಗಡೆ ಬಂದು ಮಲ್ಕೊಂಡ್ಬಿಟ್ಟಿದ್ದಾಳೆ. ನನಗಂತೂ ನೋಡಿ ತುಂಬಾ ಭಯ ಅಂದರೆ ಭಯ ಅನಿಸ್ಬಿಡ್ತು. ಇನ್ನು ಹೊರ್ಗಡೆ ಎಲ್ಲರೂ ಹೋಗ್ಬಿಟ್ಟಿದ್ರೆ ದೇವ್ರೇ ಗತಿ, ಬತ್ಲು ಮನೆ ಆ ಥರ ಎಲ್ಲ ಹೋಗ್ಬಿಟ್ಟು ಬಕೆಟಲ್ಲೆಲ್ಲ ನೀರು ತುಂಬಿಟ್ಟಿರ್ತೀವಿ. ಈ ಥರ ಮಲ್ಕೊಬಿಟ್ಟಿದ್ದಾಳೆ ಬಂದು. ನನಗೆ ಅಂತೂ ಇದೇ ಫಸ್ಟ್ ಟೈಮು ಇವಳು ಈ ಥರ ಮಾಡಿರೋದು. ಹಂಗಾಗಿ ಒಂದು ಕ್ಷಣ ಭಯ ಅಂದರೆ ಭಯನೇ ಅನ್ನಿಸ್ಬಿಡ್ತು ಅಂತಲೇ ಹೇಳ್ಬೋದು. ಏನಕ್ಕೆ ಈ ಥರ ಮಾಡಿದ್ಲು ಅಂತ ಹೇಳಿ ನನಗೂ ಸಹಿತ ಗೊತ್ತಾಗಲಿಲ್ಲ. ನಿದ್ದೆಗಣ್ಣಲ್ಲಿ ಹೋಗಿ ಮಲ್ಕೊಂಡಿದ್ದಾಳೆ ಅಂತ ಹೇಳಿ ಅಂದ್ಕೊಂಡೆ. ಯಾಕಂದರೆ ಮಕ್ಕಳು ಎಲ್ಲ ಇರ್ತಾರಲ್ಲ, ಮಕ್ಕಳು ಮರಿ ಎಲ್ಲ ಬಂದಾಗ ಅವಳಿಗೆ ತುಂಬಾ ಖುಷಿ ಆಗ್ಬಿಡುತ್ತೆ, ಚೆನ್ನಾಗಿ ಆಟ ಆಡ್ತಾಳೆ. ಆ ಥರ ಎಲ್ಲ ಮಾಡೋದ್ರಿಂದ ಈ ಥರ ಹೋಗಿ ಮಲ್ಕೊಂಡಿದ್ದಾಳೆ ಅಂತೇಳಿ ಅಂದ್ಕೊಂಡೆ. ಈ ಥರ ಯಾವತ್ತೂ ಮಾಡಿರಲಿಲ್ಲ. ಆ ಕಡೆ ಈ ಕಡೆ ಒಳ್ಳಾಡೋದು ಆ ಥರ ಎಲ್ಲ ಮಾಡೋಳು. ನಿದ್ದೆ ಬರಲಿಲ್ಲ ಅಂದರೆ ನಾವೆಲ್ಲ ಯಾವ ಥರ ಮಾಡ್ತೀವಿ ಆ ಥರ. ಈ ಥರ ಇದೇ ಫಸ್ಟ್ ಟೈಮು ಮಾಡಿರೋಂಥದ್ದು. ಆಮೇಲೆ ನಾನು ಲೈಟ್ನೆಲ್ಲ ಆನ್ ಮಾಡಿ ನೋಡಿದೆ, ಇದೇ ಥರನೇ ಮಲ್ಕೊಂಡಿದ್ಲು. ಫುಲ್ಲು ಸ್ವರ್ಗ ನಿದ್ದೆ ಹೊಡಿತಾ ಇದ್ಲು ಅಂತಲೇ ಹೇಳ್ಬೋದು. ನಾನು ಎಷ್ಟು ಎದೊಳ್ಸಿದ್ರು ಎದೊಳ್ಳೇ ಇಲ್ಲ, ಸ್ವರ್ಗ ನಿದ್ದೆ ಮಾಡ್ತಾಯಿದ್ಲು. ಹಂಗಾಗಿ ಸರಿ ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ಬಿಡು ಅಂತೇಳಿ ನಾನು ಕೂಡ ಸುಮ್ಮನೆ ಅದೇ. ಇನ್ನು ಲೈಟ್ ಕೂಡ ಆಫ್ ಆಗಿತ್ತು, ಹಂಗಾಗಿ ಎಲ್ಲೂ ಹೋಗಿ ಹೊಡ್ಕೊಳ್ಳೋದು, ತಲೆಗೆ ಗುತ್ಕೊಬಿಡೋದು ಗೋಡೆಗೆಲ್ಲ ಆ ಥರ ಏನೂ ಮಾಡಿಲ್ಲ. ಎಲ್ಲರೂ ಮಲ್ಕೊಂಡಿದ್ವಿ. ಇವಳು ಈ ಥರ ಬಂದು ಮಲ್ಕೊಂಬಿಟ್ಟಿದ್ದು ನೋಡಿ ನನಗೆ ಒಂದು ಸ್ವಲ್ಪ ಭಯ ಅನಿಸ್ಬಿಡ್ತು. ಇನ್ನು ಸ್ವಲ್ಪ ದಿನದಿಂದ ಅವಳಿಗೆ ರಚ್ಚೆ ತಲೆ ಕೂಡ ಹಾಕ್ಸಿದ್ವಿ, ಅದನ್ನು ಕೂಡ ಕಿತ್ತಿ ಬಿಸಾಕೋಬಿಟ್ಟಿದ್ಲು. ಅದಕ್ಕೇನಾದರೂ ಈ ಥರ ಆಯ್ತೋ ಏನೋ ಅಂತ ಹೇಳಿ ನಾನು ತುಂಬಾ ಭಯ ಪಟ್ಕೊಂಡಿದ್ದೆ. ಹಂಗಾಗಿ ಅಮ್ಮ ಅಂದರು, ಇಲ್ಲ ಮಕ್ಕಳು ಆಟ ಆಡ್ತಾ ಬೆಳೀತಾ ಹಿಂಗೇನೆ ನಿದ್ದೆಗಣ್ಣಲ್ಲಿ ಮಲ್ಕೊಂಡ್ಬಿಡ್ತವೆ, ನಾವೇ ನೋಡ್ಕೊಬೇಕು. ಎಷ್ಟೋ ಅಷ್ಟು ಮಕ್ಕಳು ಬುದ್ಧಿ ಬಂದಿರೋವು ಕದ ತಕ್ಕೊಂಡು ಆಚೆನೇ ಹೊಂಟೋಗ್ಬಿಡ್ತೇವೆ ನಿದ್ದೆಗಣ್ಣಲ್ಲಿ, ಆ ಥರ ಎಲ್ಲ ಮಾಡ್ತವೆ, ಏನೂ ಆಗೋದಿಲ್ಲ ಬಿಡು, ಇವಳು ಇನ್ನೂ ಚಿಕ್ಕವಳಲ್ವಾ, ಅದು ರಚೆ ತಲೆನ ದೇವ್ರ ಹತ್ರ ಮಡಗಿ ಇನ್ನೊಂದ್ಸರಿ ಪೂಜೆ ಮಾಡಿ ಕಟ್ಟು ಸರಿ ಹೋಗುತ್ತೆ ಅಂತ ಹೇಳಿದ್ರು. ಹಂಗಾಗಿ ನಾಳೆನೇ ಅದೇ ಥರನೇ ಮಾಡಿಬಿಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಇವತ್ತು ಭಾನುವಾರ ಆಗಿದ್ದರಿಂದ ಮಾಡ್ಬೋದಿತ್ತು, ಇವಳು ನೈಟು ಈ ಥರ ಮಾಡಿರೋದು, ಇವತ್ತು ಸೋಮವಾರ, ಹಂಗಾಗಿ ಮಂಗಳವಾರ ಮಾಡೋಣ ಅಂತೇಳಿ ಇವಾಗ ಕರ್ಕೊಂಬಂದು ಪಕ್ಕಕ್ಕೆ ಮಲಸ್ಕೊಂಡಿದ್ದೀನಿ. ಈ ಥರ ಮಾಡಿದ್ದು ನೋಡಿ ನನಗಂತೂ ಒಂದು ಕ್ಷಣ ಭಯನೇ ಆಗ್ಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಇನ್ನು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಯಂತ್ರ ಕೂಡ ಹಾಕ್ಸ್ಕೊಂಡು ಬರೋಣ ಅಂತ ಹೇಳಿ ಲಗ್ಗೆರೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾವು ಇಲ್ಲೆಲ್ಲೂ ಅವಳಿಗೆ ಯಂತ್ರನ ಹಾಕ್ಸೋದಿಲ್ಲ, ಲಗ್ಗೆರೆಯಲ್ಲಿ ಹಾಕ್ಸ್ಕೊಂಬರೋವಂಥದ್ದು. ಹಂಗಾಗಿ ಮಗುವಿಂದ ಅಲ್ಲೇ ಅಭ್ಯಾಸ ಮಾಡಿಸ್ಕೊಂಡಿದ್ದೀನಲ್ವ, ಹಂಗಾಗಿ ಕರ್ಕೊಂಡೋಗಿ ರಾಜರಾಜೇಶ್ವರಿ ದೇವಸ್ಥಾನ ಇದೆ ಲಗ್ಗೆರೆ ಹತ್ರ, ಹಂಗಾಗಿ ಅಲ್ಲಿ ಹೋಗಿ ಹಾಕ್ಸ್ಕೊಂಬರ್ತೀನಿ. ಇನ್ನು ಒಂದ್ಸರಿ ಯಂತ್ರ ಬಿದ್ದೋದ್ಮೇಲೆ ಮತ್ತೆ ಅದನ್ನೇ ಕಟ್ಬಾರ್ದು ಅಂತ ಹೇಳ್ತಾಯಿದ್ರು, ಹಂಗಾಗಿ ಮತ್ತೆ ವಸ್ತು ಕಟ್ಸ್ಕೊಂಬಂದ್ಬಿಡೋಣ ಅಂತೇಳಿ ಕರ್ಕೊಂಡು ಹೋಗ್ತಾ ಇರೋಂಥದ್ದು ಇವತ್ತು. ಇವಳಿಗೆ ಅವಾಗವಾಗ ಬಾಲುಗ್ರಹ ಚೇಷ್ಟೆ ಆಗ್ತಾನೆ ಇರುತ್ತೆ. ಮಗುವಿಂದನೇ ಹೇಳಿದ್ದಾರೆ, ಅವಳು ಹುಟ್ದಾಗಿಂದ ಅವಳು ತಲೆ ಹತ್ರ ಬಾಲುಗ್ರಹದ ಬುಕ್ಕು ಮಡಗಿ ಮತ್ತು ಯಂತ್ರ ಕಂಪಲ್ಸರಿ ಅಮಾಸೆ ಹುಣ್ಣಿಮೆಲಿ ತಿಂಗ್ಳಿಗೆ ಒಂದ್ಸರಿ ಹಾಕಿಸ್ಲೇಬೇಕು, ಸಾಧ್ಯ ಆದರೆ ಹದಿನೈದು ದಿನಕ್ಕೊಂದ್ಸರಿ ಹಾಕ್ಸಿ ಅಂತ ಹೇಳ್ಬಿಟ್ಟು. ಹಂಗಾಗಿ ನಾವು ತುಂಬಾ ಭಯ ಪಟ್ಕೊಂಡು ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ, ಹಾಕ್ಸ್ಕೊಂಡು ಬಂದ್ಬಿಡೋಣ ಅಂತೇಳಿ. ಇನ್ನು ನಾನು ದೇವಸ್ಥಾನದೊಳಗಡೆ ಹೋಗಂಗಿಲ್ಲ, ಹಂಗಾಗಿ ಶಿವು ಹೋಗಿ ಹಾಕ್ಸ್ಕೊಂಬರ್ತಾರೆ. ಹಂಗಾಗಿ ಇವಾಗ ಶಿವನು ಯಶುನು ಕರ್ಕೊಂಡು ಹೋಗ್ತಾ ಇದ್ದೀವಿ ದೇವಸ್ಥಾನ ಹತ್ರ. ನೋಡಬೇಕು ಅಲ್ಲಿ ಜನ ಯಾವ ಥರ ಇದ್ದಾರೆ ಅಂತ ಹೇಳಿ. ಸಂಜೆ ಆರು ಗಂಟೆ ಮೇಲೇ ಅವರು ಯಂತ್ರನ ಕಟ್ಟೋ ಅಂಥದ್ದು ಎಲ್ಲರಿಗೂ. ಒಂದೊಂದು ಟೈಮು ಮಧ್ಯಾಹ್ನ ಫೋನ್ ಮಾಡಿ ಕೇಳಿದ್ರೆ ಬನ್ನಿ ಅಂತ ಹೇಳಿ ಹೇಳ್ತಾರೆ. ಹಂಗಾಗಿ ಇವಾಗ ನಾವು ಕೂಡ ಫೋನ್ ಮಾಡಿ ಕೇಳಿದ್ವಿ, ಹಾಕೊಡ್ತೀವಿ ಬನ್ನಿ ಅಂತ ಹೇಳಿದ್ರು. ಹಂಗಾಗಿ ಹೋಗ್ತಾ ಇದ್ದೀವಿ. ಆದಷ್ಟು ಯಂತ್ರನ ಸಂಜೆ ಟೈಮಲ್ಲೇ ಹಾಕ್ಸಿದ್ರೇ ತುಂಬಾ ಒಳ್ಳೇದು ಅಂತ ಹೇಳಿ ಐನಾರು ಹೇಳಿದ್ರು. ಹಂಗಾಗಿ ಅಲ್ಲಿವರೆಗೂ ಟೈಮ್ ವೇಸ್ಟ್ ಮಾಡೋದು ಯಾಕೆ ಅಂತ ಹೇಳಿ.
ಶೀತ ಆಯ್ತದ ಅವಳಿಗೆ,
ಏಯ್ ಹೀಟು ಕಣೆ.
ಐಸ್ ಹಾಕವ್ರಲ್ಲ, ಹೆಂಗ್ ನೋಡ್ತಾಳ ನೋಡ್ ಮಕ್ ಮಕ್ಕನ.
ಇನ್ನು ಈ ವಿಡಿಯೋಸ್ನ ಜೆಂಟ್ಸು ಯಾರಾದರೂ ನೋಡ್ತಾ ಇದ್ರೆ ಬೇಜಾರು ಮಾಡ್ಕೋಬೇಡಿ, ಲೇಡೀಸ್ಗೋಸ್ಕರ ಈ ವಿಡಿಯೋನ ಹೇಳ್ತಾ ಇರೋಂಥದ್ದು. ಇನ್ನು ಹೆಣ್ಮಕ್ಳು ಅಂತ ಅಂದಮೇಲೆ ಪೀರಿಯಡ್ ಇದ್ದೇ ಇರುತ್ತೆ. ಯಾರು ನೀಟಾಗಿ ಪೀರಿಯಡ್ ಆಗೋದಿಲ್ಲ, ಅವ್ರದ್ದು ಸೈಕಲ್ಲು ಹಿಂದೆ ಮುಂದೆ ಇರುತ್ತೆ, ಅವರು ಈ ಕಬ್ ಜ್ಯೂಸ್ನ ಕುಡಿದ್ರೆ ತುಂಬ ಒಳ್ಳೇದು ಅಂತ ಹೇಳ್ತೀನಿ. ಟೈಮ್ಗೆ ಕರೆಕ್ಟಾಗಿ ಪೀರಿಯಡ್ ಕೂಡ ಆಗ್ತಾರೆ. ಈ ಅದು ಇದು ಟ್ಯಾಬ್ಲೆಟ್ಸು ತಗೊಳೋದ್ಕಿಂತ ಈ ಕಬ್ಬಿನ ಜ್ಯೂಸು ತುಂಬಾನೇ ಒಳ್ಳೇದು ಅಂತಲೇ ಹೇಳ್ಬೋದು. ಪೀರಿಯಡ್ ಆಗಿರೋರು ಕುಡಿದ್ರೆ ಇನ್ನೂ ತುಂಬಾನೇ ಒಳ್ಳೇದಾಗುತ್ತೆ. ಮತ್ತೆ ಜಾಂಡೀಸ್ ಇರೋರಿಗೆ ಆ ಥರ ಎಲ್ಲರಿಗೂ ತುಂಬಾನೇ ಕಬ್ಬಿನ ಜ್ಯೂಸ್ನ ಕೊಟ್ಟರೆ ತುಂಬಾನೇ ಒಳ್ಳೇದಾಗುತ್ತೆ. ನಾವು ಎಷ್ಟು ಕಬ್ಬಿನ ಜ್ಯೂಸ್ನ ಕುಡಿತೀವಿ ಅಷ್ಟೂ ಒಳ್ಳೇದು. ಇನ್ನು ನನಗೆ ಅವಾಗವಾಗ ಟೈಫಾಯ್ಡ್ ಜ್ವರ ತುಂಬಾನೇ ಬರ್ತಾ ಇತ್ತು. ನಾನು ಈ ಕಬ್ಬಿನ ಜ್ಯೂಸ್ನ ಕುಡಿಯೋಕ್ಕೆ ಶುರು ಮಾಡಿದ್ಮೇಲೆ ನನಗೆ ಆ ಥರ ಜ್ವರ ಎಲ್ಲ ಕಡಿಮೆ ಆಗೋಯ್ತು ಅಂತಲೇ ಹೇಳ್ಬೋದು. ಜಾಂಡೀಸ್ ಇದ್ರೂ ಕೂಡ ಕ್ಲಿಯರ್ ಆಗಿಬಿಡುತ್ತೆ, ಹಂಗಾಗಿ ತಿಳಿಸ್ಕೊಡ್ತಾ ಇದ್ದೀನಿ.
ಲಗ್ಗೆರೆಗೆ ಹೋಯ್ತಾ ಇದ್ದೀನಿ ಇವತ್ತು. ತುಂಬಾ ದಿನ ಆದ್ಮೇಲೆ ಐಬ್ರೋ ಮಾಡಿಸ್ಕೊಂಡ್ ಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ. ನಾನು ಲಗ್ಗೆರೆಲ್ಲಿದ್ದಾಗ ಅವ್ರ ಹತ್ರನೇ ಐಬ್ರೋ ಮಾಡಿಸ್ತಾ ಇದ್ದಿದ್ದು, ತುಂಬಾನೇ ಚೆನ್ನಾಗಿ ಐಬ್ರೋ ಮಾಡ್ಕೊಂತಾ ಇದ್ರು. ಹಂಗಾಗಿ ನನ್ಗೆ ಸ್ವಲ್ಪ ಐಬ್ರೋಸು ಕಡಿಮೆನೇ ಇರೋದು. ಆದ್ರೆ ಇಲ್ಲೆಲ್ಲೂ ನೀಟಾಗಿ ಅಷ್ಟು ಚೆನ್ನಾಗಿ ಮಾಡ್ಕೊಡಲ್ಲ. ಐಬ್ರೋ ನಿಮ್ಗೆ ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ಹೆಂಗ್ ಬೇಕಂಗೆ ಮಾಡ್ಬಿಡ್ತಾರೆ. ಹಂಗಾಗಿ ಅವ್ರು ಮಾತ್ರ ನಂಗೆ ತುಂಬಾನೇ ನೀಟಾಗಿ ಮಾಡ್ಕೊಡ್ತಾರೆ ಅಂತಾನೆ ಹೇಳ್ಬೋದು. ನಂಗೆ ತುಂಬಾನೇ ಇಷ್ಟ ಆಗುತ್ತೆ. ನಾವು ಲಗ್ಗೆರೆಗೆ ಬಂದು ಹದಿನಾರು ವರ್ಷ ಆಯ್ತು, ಅವ್ರ ಹತ್ರನೇ ಐಬ್ರೋ ಮಾಡಿಸ್ತಾ ಇದ್ದಿದ್ದು, ತುಂಬಾನೇ ಚೆನ್ನಾಗಿ ಮಾಡ್ಕೊಡ್ತಾರೆ. ಇವತ್ತು ಸಿಲಿಂಡರ್ ಬೇರೆ ಖಾಲಿ ಆಗ್ಬಿಟ್ಟಿತ್ತು ಮನೇಲಿ, ಹಂಗಾಗಿ ಸಿಲಿಂಡರ್ನು ತಗೊಂಡು ಅಲ್ಲೇ ಐಬ್ರೋನು ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಹಂಗೆ ಹೋಗ್ಬೇಕಾದ್ರೆ ತುಂಬಾ ಬಿಸಿಲಿತ್ತು, ಹಂಗಾಗಿ ಕಬ್ಬಿನ ಜ್ಯೂಸು ಕೊಡ್ಸಿದ್ರು ಶಿವು, ಹಂಗಾಗಿ ಅದನ್ನು ಕೂಡ ಕುಡ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಲಗ್ಗೆರೆಗೆ ಹೋಗ್ಬಿಟ್ಟು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಐಬ್ರೋ ಮಾಡಿಸ್ಕೊಂಡ್ಮೇಲೆ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಇನ್ನು ಐಬ್ರೋ ನೋಡ್ತಾ ಇರ್ಬೋದು, ನನಗೆ ಅಷ್ಟಾಗಿ ಇಲ್ಲ, ಹಂಗಾಗಿ ತುಂಬಾನೇ ಕಡಿಮೆ ಅಂತಾನೆ ಹೇಳ್ಬೋದು ಐಬ್ರೋಸ್. ನನಗೆ ಒಂದ್ ತ್ರೀ ಮಂತ್ಸ್ ಒಂದ್ಸರಿ ಮಾಡಿಸ್ತೀನಿ, ಆದ್ರೂನು ಐಬ್ರೋ ಅಷ್ಟು ನೀಟಾಗಿ ಬರ್ತಾ ಇಲ್ಲ. ನನ್ಗೆ ಫಸ್ಟ್ ಇಷ್ಟಿರ್ಲಿಲ್ಲ, ಐಬ್ರೋ ಮಾಡಿಸಿ ಮಾಡಿಸಿ ಸ್ವಲ್ಪ ಇಷ್ಟು ಬ್ಲಾಕ್ ಆಗಿದೆ. ಸ್ವಲ್ಪ ಹರಳೆಣ್ಣೆ ಕಪ್ಪು ಎಲ್ಲ ಹಾಕಿ ಹಚ್ಚಿದ್ರು, ಬಾದಾಮಿ ಎಲ್ಲ ಸುಟ್ಬಿಟ್ಟು ಹಚ್ಚಿದೀನಿ, ಆದ್ರೂನು ಅಷ್ಟು ಬ್ಲಾಕ್ ಆಗಿ ಏನ್ ಕಾಣಿಸ್ತಾ ಇಲ್ಲ, ಸ್ವಲ್ಪ ಕಾಣಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಐಬ್ರೋ ಮಾಡಿಸಿದ್ಮೇಲೆ ಸ್ವಲ್ಪ ಪೆನ್ಸಿಲ್ ಕೂಡ ಅಪ್ಲೈ ಮಾಡ್ಕೊಂತೀನಿ, ಅವಾಗ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ.
ಇನ್ನು ಐಬ್ರೋ ಮಾಡ್ಸೋಕಂತಾನೆ ನಾವೇನು ಲಗ್ಗೆರೆಗೆ ಹೋಗ್ತಾ ಇಲ್ಲ. ಸಿಲಿಂಡ್ರು ಖಾಲಿ ಆಗೋಗಿತ್ತು. ನಾವು ಸಿಲಿಂಡ್ರನ್ನ ಇಲ್ಲಿಗೆ ಇನ್ನೂ ಚೇಂಜ್ ಮಾಡಿಸ್ಕೊಂಡಿಲ್ಲ, ಲಗ್ಗೆರೆಯಲ್ಲಿ ತೊಗೊಂಡಿರೋದ್ರಿಂದ ಅಲ್ಲೇ ಇನ್ನೂ ರಿಫಿಲ್ನ ಬುಕ್ ಮಾಡಿಸ್ಕೊತಾರ ಅಂಥದ್ದು. ಹಂಗಾಗಿ ಹೆಂಗೂ ಸಿಲಿಂಡ್ರು ತೊಗೊಂಡು ಬರೋಕ್ಕೆ ಹೋಗ್ತಾ ಇದೀವಲ್ಲ ಅಂತ ಹೇಳಿ ಹಂಗೆ ಐಬ್ರೋಸ್ನು ಮಾಡಿಸ್ಕೊಂಡು ಬಂದ್ಬಿಡೋಣ ಅಂತ ಹೇಳಿ. ಮತ್ತೆ ಲಗ್ಗೆರೆಗೆ ಹೋಗ್ಬೇಕು ಅಂತಂದರೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ಅವಾಗಿಂದನೂ ಅದೇ ಏರಿಯಾದಲ್ಲಿ ಇದ್ವಲ್ಲ, ಹಂಗಾಗಿ ಇಷ್ಟ ಆಗುತ್ತೆ.
ಇನ್ನ ಬೆಳಗಿನ ಟಿಫನ್ಗೆನೆ ರೊಟ್ಟಿ ಮಾಡಿದೆ, ರೊಟ್ಟಿ ಕೂಡ ತಿನ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ.
ತುಂಬಾನೇ ತಲೆನೋವು, ಹುಷಾರಿಲ್ಲಂಗೆ ಆಗ್ಬಿಟ್ಟಿದೆ. ಹಂಗಾಗಿ ಒಂದ್ ವೀಕಿಂದ ವ್ಲಾಗ್ನೇ ಮಾಡಕ್ ಆಗ್ತಾ ಇಲ್ಲ. ತುಂಬಾನೇ ತಲೆನೋವು ಅಂದ್ರೆ ತಲೆನೋವು ನನ್ಗಂತೂ. ಫುಲ್ಲು ರೆಡ್ ರೆಡ್ ಆಗ್ಬಿಟ್ಟೈತೆ ಕಣ್ಣೆಲ್ಲ. ನೀಟಾಗಿ ಶೇಪ್ ಮಾಡವ್ರೆ ಅಲ್ವಾ?
ಹ್ಞೂ ಎಷ್ಟಂತೆ ಅದು ಗಿಡ?
ಇನ್ನು ಬರ್ತಾ ಒಂದು ನರ್ಸರಿ ನೋಡಿದೆ ಅಲ್ಲೇನೆ, ಹಂಗಾಗಿ ಎಲೆಯನ್ನ ತೊಗೊಂಡ್ಬಿಡೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ನನಗೆ ಕಳ್ಸೋಕ್ಕೆಲ್ಲ ಎಲೆನ ಹೊರ್ಗಡೆಯಿಂದ ತೊಗೊಂಡು ಬರಲಿಕ್ಕೆ ಒಂದು ಸ್ವಲ್ಪ ತುಂಬಾ ಕಷ್ಟ ಆಗುತ್ತೆ, ಯಶುನ ಇಟ್ಕೊಂಡು ಹೋಗಿ ಬರಲಿಕ್ಕೆ. ಹಂಗಾಗಿ ಹೂವು ಏನೋ ಇರುತ್ತೆ, ಎಲೆ ಬೇಗ ಬಾಡೋಗ್ಬಿಡುತ್ತೆ. ಹಂಗಾಗಿ ಇಲ್ಲಿ ನರ್ಸರಿಲಿ ಕೇಳೋಣ ಅಂತೇಳಿ ಬಂದಿದ್ದೀನಿ. ನೋಡೋಣ ಎಷ್ಟು ರೇಟ್ ಹೇಳ್ತಾರೆ ಅಂತ ಹೇಳ್ಬಿಟ್ಟು.
ಅಂಕಲ್, ಎಲೆ ಅಂಬನ್ ಗಿಡ ಎಷ್ಟು?
ನೂರಿಪ್ಪತ್ತು ರೂಪಾಯಿ.
ಎಲೆ ಅಂಬ ತಾಳನ ಒಂದು ಮನೆ ತಾವ ಹಾಕೊಬಿಡೋಣ.
ಅದು ಮೆಣಸ್ನೆಲೆನೇ ಆಗಲ್ಲ.
ಮೆಣಸಿನೆಲೆನಾ ನಾಟಿ ಎಲೆನಾ?
ನಾಟಿ ಇದೆ ಅಮ್ಮ.
ಮೆಣಸ್ನೆಲೆ ಮೆಣಸ್ನೆಲೆ ನಾಟಿ ಎಲೆ ಬರಲ್ಲ.
ಹಾ, ಮೆಣಸಿನ.
ಇನ್ನು ಪ್ಯೂರು ನಾಟಿ ವೀಳ್ಯದೆಲೆನ ಇಟ್ಟಿರಲಿಲ್ಲ ಅವರು, ಮೆಣಸಿನೆಲೆನ ಇಟ್ಟಿರೋಂಥದ್ದು. ಇದೇನೇ ಪ್ಯೂರು ತಗೊಳ್ಳಿ ಅಂತ ಹೇಳ್ತಾ ಇದ್ರು. ಮೆಣಸಿನೆಲೆ ನನಗೆ ಏನಕ್ಕೂ ಯೂಸ್ ಇಲ್ಲ, ವೀಳ್ಯದೆಲೆನ ನಾವು ಮಡಿಸ್ಬೇಕು. ಹಂಗಾಗಿ ಮೆಣಸಿನೆಲೆ ತಗೊಳ್ಳಿಲ್ಲ, ಹಂಗೆ ಬರ್ತಾ ಇದ್ದೀನಿ.
ಇದೆಲ್ಲ ಎಷ್ಟು? ಈ ತರ ಗಿಡ ಇಲ್ವಾ? ಬರೀ ಗಿಡ?
ಇದೆ.
ಗಿಡ ಎಷ್ಟದು? ಎಷ್ಟು ಗಿಡ ಅದು?
ಟೂ ಫಿಫ್ಟಿ ಅಮ್ಮ ಒಂದು.
ಒಂದು ಜೊತೆ ಇನ್ನೂರು ಮಾಡ್ಕೊಂಡು ಕೊಡಿ, ಎರಡು ಕೊಡಿ.
ಆ ಜ್ಯೋತಿ ಇನ್ನೂರು, ಒಂದೇ ಟು ಇನ್ನೂರೈವತ್ತು ರೂಪಾಯಿ.
ಯಾಕಂದ್ರೆ ನಾವೇ ಪಾಠಕ್ಕೆ ತಗೊಂಡೋಗಿ ಇಟ್ಕೋಬೋದಲ್ಲ ಅಂತ. ಸರಿ, ಸೆರಾಮಿಕ್ ಬೌಲ್ ಐತೆ ನೋಡಿ, ಬುದ್ಧ ಥರ ಏನಾರು ಐತೆ ನೋಡು.
ಇನ್ನು ಎಲ್ಲಿಂದ ಎಲ್ಲಿ ಗಂಟ ನೋಡಿದ್ರು ಬರೀ ಹಿಂದಿಯವರೇನೆ ಈ ಥರ ಬಿಸ್ನೆಸ್ನ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸಿಕ್ಕಾಬಟ್ಟೆ ರೈಟ್ನ ಹೇಳ್ತಾರೆ, ಎಲ್ಲ ಹತ್ರನೂ ಇವರೇನೆ ಇರೋಂಥದ್ದು. ಎಲ್ಲಿಂದ ಎಲ್ಲಿ ಗಂಟ ಹೋದ್ರೂ ಇವ್ರದೇನೆ ಲಿಂಕ್ ಇರುತ್ತೆ. ಹಂಗಾಗಿ ಸಿಕ್ಕಾಬಟ್ಟೆ ರೈಟು, ತುಂಬಾನೇ ಕಾಸ್ಟ್ಲಿ, ಏನೂ ತೊಗೊಳಕ್ಕಾಗೋದಿಲ್ಲ ಇವ್ರ ಹತ್ರ.
ಬೀಗ ನಿನ್ನೆ ಅಲ್ಲೇ ತರ್ಬೋದಿತ್ತಲ್ಲ.
ಅವಳ ಕೈಲಿ ಕೊಡು ದುಡ್ಡೆಲ್ಲ ಪೂರ್ತಿ, ಅವಳ ಕೈಲಿ ಕೊಡು, ಅವಳೇ ಹಾಕ್ತಾಳೆ. ಹಾಕಮ್ಮ, ಅಲ್ಗೆ ಹಾಕು ಅಂತ ಹೇಳ್ಕೊಡು.
ಬಾಯಲ್ಲ ಹಾಕೋದು ಇಲ್ಲ ಹಾಕೋ. ಯಶು ಇಲ್ಲಿ ಇಲ್ಲಿ ಇಲ್ಲ ಹಾಕು.
ನೀನ್ ಹಾಕಪ್ಪ, ಹಾಕ್ತಾಳೆ ಕಣ, ಕೊಡು. ಅಭ್ಯಾಸ ಮಾಡಿದೀನಿ ನಾನು, ಅವಳಿಗೆ ಹಾಕ್ತಾಳೆ. ಹಾ, ವೆರಿ ಗುಡ್ ಹಂಗಂತ ಹೇಳ್, ಎಂಕರೇಜ್ ಮಾಡ್ಬೇಕು ಅವಳಿಗೆ. Very good, good girl.
ಎಲ್ಲೂ ಅದು ಕೈ ಪೈಗೆ ಕುಯ್ಕೊಳಲ್ವಾ ನೋಡ್ದ?
ಹಾಂ, ಎಲ್ಲ ನೋಡಿದೆ ತಗೊಂಡೆ.
ಇನ್ನು ಮನೆ ಅಂತ ಅಂದಮೇಲೆ ಎಲ್ಲಾದರೂ ಚಿಲ್ಲರೆ ಕಾಸನ್ನ ನಾವು ಹಾಕಿ ಹಾಕಿರ್ತೀವಿ. ಹಂಗಾಗಿ ಯಶು ಇನ್ನೂ ಚಿಕ್ಕವಳಿರೋದ್ರಿಂದ ತಗೊಂಡು ಬಾಗಿಕ್ಬಿಡ್ತಾಳೆ ಅಂತೇಳಿ ತುಂಬಾ ಭಯ ಪಟ್ಕೊತಾ ಇರ್ತೀನಿ. ಹಂಗಾಗಿ ಈ ಥರ ಗೋಲ್ಕನ ತೋರಿಸ್ಬಿಟ್ಟು ಅವಳಿಗೆ ದುಡ್ಡನ್ನ ಹಾಕೋದು ಅಭ್ಯಾಸ ಮಾಡಿದ್ದೀನಿ. ಇವಾಗ ಎಲ್ಲಾದ್ರೂ ದುಡ್ಡು ಸಿಕ್ಲಿ ತಗೊಂಡೋಗಿ ಗೋಲ್ಕದಲ್ಲಿ ಹಾಕೋದನ್ನ ಅವಳು ಕೂಡ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ನೋಡಿದ್ರೆ ತುಂಬಾನೇ ಖುಷಿ ಆಗುತ್ತೆ ನನ್ಗಂತೂ.
ಹೋಟೆಲ್ ಕಲರ್ ಚೆನ್ನಾಗೈತೆ, ಪ್ಲೇಟ್ಸ್ ಎಲ್ಲ ಬಂದೈತೆ ನೀಟಾಗಿ. ಆನ್ಲೈನಲ್ಲಿ ಬುಕ್ ಮಾಡಿದ್ರು ಆ ಥರ ಏನಿರಲಿಲ್ಲ, ಚೆನ್ನಾಗೈತೆ ಒಟ್ಟಲ್ಲಿ.
ಇನ್ನು ಮನೇಲಿ ಮನಿ ಪ್ಲ್ಯಾಂಟ್ನ ಇಡಲಿಕ್ಕೆ ನನಗೆ ಬೌಲ್ಗಳು ಬೇಕಿತ್ತು. ಹಂಗಾಗಿ ನೂರ ಮೂವತ್ತು ರೂಪಾಯಿಗೆ ತುಂಬಾ ಚೆನ್ನಾಗಿರೋ ಬೌಲ್ನ ತೊಗೊಂಡು ಬಂದಿದ್ದೀನಿ. ಅಂಗಡಿಯಲ್ಲಿ ಹೋಗಿ ಪರ್ಚೇಸ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು.
ಪ್ಲೇಟ್ಗಳ ಕಲರನ್ನು ಅದೇ ಥರನೇ ಕೊಟ್ಟವ್ರೆ, ಚೆನ್ನಾಗೈತಲ್ವ? ನೂರ ಮೂವತ್ತು ರೂಪಾಯಿ ಆರಾಮಾಗಿ ತೊಗೋಬೋದು. ತುಂಬ ಇಷ್ಟ ಆಯ್ತಪ್ಪ ನನಗೆ.
ಇದು ಒಂದು ಬೌಲ್ಗೆ ನೂರ ಮೂವತ್ತು ರೂಪಾಯಿ ಅಲ್ಲ, ಪೂರ್ತಿ ಐದು ಸೆಟ್ಗೂ ಸೇರಿ ನೂರ ಮೂವತ್ತು ರೂಪಾಯಿ. ತುಂಬಾ ಚೆನ್ನಾಗಿ ಬಂದಿದೆ, ನನಗಂತೂ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಯಶುಗೆ ಯಂತ್ರ ಕೂಡ ಹಾಕ್ಸ್ಬೇಕಾದ್ರೆ ಐನರ್ ಕೂಡ ಹೇಳಿದ್ರು, ಯಂತ್ರ ಕಟ್ಸ್ಕೊಂಡು ಹೋದ್ರೆ ಪ್ರಯೋಜನ ಇಲ್ಲ, ಮನೇಲಿ ಹೋಗಿ ಅನ್ನೋ ದೃಷ್ಟಿನೂ ತೆಗೆದ್ಬಿಟ್ಟು ಹಾಕಿ ಮಗುಗೆ ಅಂತ ಹೇಳ್ಬಿಟ್ಟು. ಹಂಗಾಗಿ ಅಮ್ಮ ಅನ್ನೋ ದೃಷ್ಟಿನ ತೆಗಿಲಿಕ್ಕೆ ಅಂತ ಹೇಳಿ ಎಲ್ಲಾನು ರೆಡಿ ಮಾಡ್ಕೊತಾ ಇದ್ದಾರೆ. ಇದನ್ನ ಧೂಳು ಸಂಜೆಲಿ ತೆಗಿಬೇಕು, ಸಂಜೆ ಒಂದು ಐದೂವರೆ ಆರು ಗಂಟೆ ಟೈಮಲ್ಲಿ ತೆಗೆದ್ಬಿಟ್ಟು ಹಾಕ್ಬೇಕು. ಹಂಗಾಗಿ ಇವಾಗ ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದಾರೆ. ಒಂದು ಕೆಂಪನ್ನ, ಒಂದು ವೈಟ್ ಅನ್ನ, ಒಂದು ಬ್ಲ್ಯಾಕ್ ಅನ್ನ ಈ ತರ ಮಾಡಬೇಕು. ಅನ್ನನೂ ಯಾವ ಥರ ಮೂರು ಕಲರ್ ಮಾಡ್ಕೊತೀವೋ ಅದೇ ಥರನೇ ಮೂರು ಥರ ಹೂನು ಕೂಡ ತೊಗೊಂಡು ಬರಬೇಕು. ಮತ್ತು ಒಂದು ವೀಳ್ಯದೆಲೆನೂ ಕೂಡ ಇಟ್ಕೋಬೇಕು. ಅದಕ್ಕೆ ಅರ್ಶಿನ ಕುಂಕುಮನೂ ಕೂಡ ತೊಗೊಂಡು ಎಲ್ಲನೂ ಒಂದತ್ರ ಇಟ್ಕೊಂಡು ಮಕ್ಳಿಗೆ ಪೂಜೆನ ಮಾಡೋ ಅಂಥದ್ದು. ಯಾವ ಥರ ಮಾಡ್ತಾರೆ ಅಂತ ಹೇಳಿ ಅಮ್ಮ ನಿಮಗೂ ಕೂಡ ತೋರಿಸ್ತೀನಿ, ನೀವು ಕೂಡ ನೋಡಿ.
ಅಪ್ಪ ಮಾಮಿ ಜೊತ ಮುಟ್ಬಾರ್ದು, ದೂರ ಕುತ್ಕೋ, ಹಂಗೆ ದೂರ ಕುತ್ಕೋ, ದೂರ ಕುತ್ಕೋ ಅಮ್ಮ. ಹೂವು ಕಚ್ಚು ಕಚ್ಚು ಕಚ್ಚು.
ನೀರು
ಅಲ್ಲಿ ನೋಡ್ದ, ಅಲ್ಲಿ ಗಂಧಕಡಿ ಕರ್ಪೂರ ಅಲ್ಲದ್ ನೋಡು.
ಇನ್ನು ಈ ದೃಷ್ಟಿನ ತೆಗಿಬೇಕಾದ್ರೆ ಅನ್ನನ ಬಿಸಿ ಅನ್ನನ ಮಾಡ್ಕೋಬೇಕು. ಬಿಸಿ ಅನ್ನಕ್ಕೆ ಉಪ್ಪನ್ನ ಕೂಡ ಹಾಕ್ಬಾರ್ದು, ಹಂಗೇನೆ ಅನ್ನನ ಮಾಡ್ಕೋಬೇಕು. ಉಪ್ಪು ಹಾಕಿದ್ರೆ ಉಪ್ಪಿನ ಋಣನ ತೀರ್ಸೋಕ್ಕಾಗೋದಿಲ್ಲ ಅಂತ ಹೇಳಿ ಮತ್ತೆ ಇದೇ ಮನೆಗೆ ಬರುತ್ತೆ ಅಂತ ಹೇಳಿ ದೃಷ್ಟಿ. ಹಂಗಾಗಿ ಉಪ್ಪು ಹಾಕ್ತಲೇ ಅನ್ನನ ಬಿಸಿ ಅನ್ನನ ಮಾಡಿಬಿಟ್ಟು ಈ ಥರ ಮೂರು ಕಲರ್ನ ಮಾಡ್ಕೊಳ್ಳೋ ಅಂಥದ್ದು. ಒಂದು ವೈಟು, ಒಂದು ರೆಡ್ಡು ಕುಂಕುಮನ ಹಾಕೊಳ್ಳಿ. ಒಂದು ಬ್ಲ್ಯಾಕಿಗೆ ಹಣೆಗೆ ಇಕ್ತೀವಲ್ಲ ಐಲೈನರು, ಅದನ್ನು ಕೂಡ ಹಾಕೊಂಡು ಮಿಕ್ಸ್ ಮಾಡ್ಕೋಬೋದು. ಊರ ಕಡೆ ಎಲ್ಲ ಮಸಿನ ತೊಗೊಂಡು ಬಂದು ಮಾಡ್ತಾಯಿದ್ರು. ಇವಾಗೆಲ್ಲ ಗ್ಯಾಸಲ್ಲಿ ಅಡುಗೆ ಮಾಡೋದ್ರಿಂದ ಯಾವುದೇ ಥರ ಮಸಿ ಸಿಗೋದಿಲ್ಲ. ಇದ್ಲು ತೊಗೊಂಡು ಬಂದು ಬೇಕಾದ್ರೆ ಬೇಯಿಸ್ಬಿಟ್ಟು ಅದನ್ನ ಅದ್ರ ಪುಡಿನ ಬೇಕಾದ್ರೆ ಹಾಕಿ ಮಾಡ್ಕೋಬೋದು. ಅದನ್ನು ಕೂಡ ತುಂಬಾ ಒಳ್ಳೇದಾಗುತ್ತೆ. ಇನ್ನು ನಮ್ಮ ಪಾಪು ಹಠ ಮಾಡೋದು, ಈ ಥರ ಚೇಷ್ಟೆ ಮಾಡೋದು, ಸರಿಯಾಗಿ ಊಟ ಮಾಡ್ತಾ ಇಲ್ಲ, ಆ ಥರ ಎಲ್ಲ ಮಾಡ್ತು ಅಂತ ಹೇಳಿದ್ರೆ ಈ ಥರ ದೃಷ್ಟಿನ ನಾವು ತೆಗಿತೀವಿ. ತೆಗ್ದು ಒಂದು ಅರ್ಧ ಗಂಟೆಗೇನೆ ಅವಳಿಗೆ ಹುಷಾರಾಗ್ಬಿಡುತ್ತೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು ಈ ಟಿಪ್ಸು. ನಾವು ಕೂಡ ನಮ್ಮ ಪಾಪುಗೆ ಇದೇ ಥರನೇ ಮಾಡೋ ಅಂಥದ್ದು. ನೀವು ಕೂಡ ಮಾಡಿ, ಒಮ್ಮೆ ಮಾಡಿ ನೋಡಿ, ತುಂಬಾ ಒಳ್ಳೇದಾಗುತ್ತೆ.
ಇದೆಲೆಯ ಹ್ಞೂ
ಫಸ್ಟು ಇಲ್ಲದೆಲ್ಲ ನೀಳಿಸ್ಬಿಟ್ಟು ತಲೆ ಮೇಲೆ ಬಂದಿದ್ದು ಎಲೆ ಮೇಲೆ ಹೋಯ್ತಂತ ಮಾಡಿ. ತಡಿ, ಅಪ್ಪು ಇಲ್ಲಿ ಬರ್ತಾನೆ, ಅಪ್ಪು ಬರ.
ಇದೆಲ್ಲ ಬಂದಿದ್ದೆಲ್ಲ ಮೇಲೆ ಹೋಗ್ಲಿ ಕಣಪ್ಪ ತಲೆ ಇದೆಲ್ಲ ಮೇಲೆ ಹೋಗ್ಲಿ ಕಣಪ್ಪ.
ಮಡ್ಗೋದ್ರೊಳಿಕೆ ಇವಾಗ ಅನ್ನ ಇಳಿಸು ಒಂದೊಂದೇಯ ಎಡ್ದಾಗೆಲೆಯ.
ಈ ಒಂದು ಮನೆ ಬಿಟ್ಟು ಒಂದೇರ ಮನೆಗೆ ಹೋಗವ, ಒಂದು ಮನೆ ಬಿಟ್ಟು ಒಂದೇರ ಮನೆಗೆ ಹೋಗವ. ಕಾಳಭೈರವೇಶ್ವರ ನಡೀಲಮ್ಮ.
ಆ ಹೂವು ಎಲ್ಲ ಒಟ್ಟಿಗೆ ಹಿಂಗೆ ಗೋರ್ಕೊಬಿಟ್ಟು ಎಲ್ಲ ಸುಮ್ಮನೆ ಹಂಗೆ ಹಂಗೆ ಮಾಡು ಸಾಕು. ಹಸಿನೇ ಮಾಡು, ಅವೇನೆ ಆಮೇಲೆ ಎಲ್ಲ ಅದ್ರ ಸುರ್ಕೊಂಡ್ರೈತದೆ. ಅರ್ಶಿನ ಕುಂಕುಮ ಹಾಕು,
ಯಾರಿಗೆ?
ಸುಮ್ಮನೆ ಹಿಂಗೆ ಹಾಕು ಅರ್ಶಿನ ಕುಂಕುಮ ಅನ್ನಕ್ಕೆ.
ಎಡಗೈಲೆ
ಹಾಂ, ಎಕ್ಕದ ಹೂ ತಾಂಬಂದ್ರೆ ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಹಂಗಾಗಿ ಅದನ್ನು ಕೂಡ ಬಳಸ್ಕೊಂಡಿದ್ದೀನಿ. ಅದನ್ನು ಒಂಥರ ಹೂವಲ್ವಾ, ಹಂಗಾಗಿ ಬಳಸ್ಕೊಂಡಿರೋ ಅಂಥದ್ದು. ಮತ್ತು ಅದ್ರ ಮೇಲ್ಗಡೆ ಒಂದು ಒಂದು ರೂಪಾಯಿ ಕಾಯಿನೂ ಕೂಡ ಹಾಕಿ ನಿಳಿಸ್ಬಿಟ್ಟು ಇಡಬೇಕು. ಆ ಕಾಯಿನ ಯಾರಾದರೂ ಎತ್ಕೊಂಡೋದ್ರೆ ಆ ದೃಷ್ಟಿ ಅವ್ರ ಮನೆಗೆ ಹೋಗುತ್ತೆ ಅಂತ ಹೇಳಿ ಭಾವಿಸ್ತೀವಿ. ಹಂಗಾಗಿ ಈ ಥರನ ಮಾಡ್ಕೊತಾ ಇರೋಂಥದ್ದು ನೋಡಿ. ಇಷ್ಟು ಮಾಡಿದ್ರೆ ಸಾಕು, ತುಂಬಾ ಚೆನ್ನಾಗಿ ಮಕ್ಳಿಗೆ ಬೇಗ ದೃಷ್ಟಿ ನಿವಾರಣೆ ಆಗುತ್ತೆ. ಹಂಗಾಗಿ ನನಗೆ ಇದು ಐನರ್ ಕೂಡ ಹೇಳ್ಕೊಟ್ಟಿದ್ರು, ಒಂದು ನಾಳೆಗೂ ಕೂಡ ಬರ್ಕೊಟ್ಟಿದ್ರು, ಹಂಗೆ ಮಾಡ್ತಾ ಇದ್ದೀನಿ.
ಮಗಿಗೆ ಬೆಳಗ್ ಬೇಡ, ಬರೀ ಅನ್ನಕ್ಕೆ ಬೆಳಗು.
ಕರ್ಪೂರ
ಕರ್ಪೂರ ಎಲೆ ಮ್ಯಾಗ ಹಸಿಸ್ಕೊಂಡು ತಗೊಂಡೋಗೋದು ಲಾಸ್ಟಿಗೆ. ಅನ್ನಕ್ಕೆ ಬೆಳಗು.
ಮನೆ ಬಿಟ್ಟು ಒಂದೇರ ಮನೆಗೆ ಹೋಗವ, ಮಗಿಗೆ ಒಳ್ಳೇದು ಮಾಡವ, ಅವ್ರು ತುಂಬ ಅನ್ನ ಉಣ್ಣಂಗೆ ಮಾಡಪ್ಪ. ಆಮೇಲೆ
ಹ್ಞೂ, ಮಡಗು ಅಲ್ಲೇ ಲೋಟದ ಮೇಕೆ ಗಂದ್ ಕಡಿಯ. ಕರ್ಪೂರ ಹಸು ಅಲ್ಲೇ ಎಲೆ ಮೇಕೆ ಹಸು ಹಂಗೆಯ.
ಪ್ಲೇಟ್ ಸುಡಲೆ.
ಇಲ್ಲ ಕಣ, ಹಸು ಏನಾಗಲ್ಲ, ಕೈ ಸುಡ್ತದೆ. ಮಡಗು ಅಲ್ಲಿ ಕರ್ಪೂರನ ಮಡಗು ಎಲ್ಲಾನು ಕರ್ಪೂರನ ಒಳಿಕೆ ಎಲೆ ಒಳಿಕೆ ಅಲ್ಗ ಬೆಂಕಿ ಪಟ್ಟಣದ ಇದದಲ್ಲ, ಅದ್ರಲ್ಲಿ ತಗೊಂಡು ಹಚ್ಚು ಮೂತಿ.
ಎಲ್ಲಿ ತಗೊಂಡೋಗ್ಬೇಕಿದೆ?
ಹ್ಞೂ, ಅದ್ರಲ್ಲಿ ಹ್ಞೂ ನೀಡ್ಸು ಈಗ ತಗೊಂಡು ಮಗಿಗೆ ತಟ್ಟೆ ಸೈತೆಗೆ. ಹೂವು ಆಯ್ತಾಗ ಮಡಗು, ಸುಟ್ಟೋದದು ಹೂವು. ಹಾಂ, ನೀಡ್ಸು ಈಗ
ಹ್ಞೂ
ಮಡಗು ಅಲ್ಲಿ ಕೆಳಿಕೆ. ನೀರು ಹಾಕು ಹಣೆಗೆ, ಗಂಧ ಕಡೆ ಅನ್ನಕ್ಕೆ ಸಿಗಿಸ್ಕೊ ಬಿದೋಗ್ದಂಗೆ, ಇಲ್ಲಾಂದ್ರೆ ಹಂಗೆ ಮಡಿಕೋ. ಚುಚ್ಚು ಬೇ. ಹಾಂ, ಒಂದನಿ ನೀರು ಹಾಕು. ಬಿಡ್ತು ಬಿಡ್ತು ಬಿಡ್ತು, ಹೋಯ್ತು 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 ಅಂತ.
ಬಿಡ್ತು ಬಿಡ್ತು ಹೋಯ್ತು ಸರ್ ಬಿಟ್ಟು ನೂರು ರೂಪಾಯಿ ಬಿಟ್ಟು ಬರಿ ಬಿಟ್ಟು ಆಯ್ತು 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 ಬಿಡ್ತು ಬಿಡ್ತು ಬಿಡ್ತು.
ಹಾಂ, ಹಂಗೆ ಹೋಯ್ತು ಹೋಯ್ತು ಹೋಯ್ತು, ಬಿಡ್ತು ಬಿಡ್ತು ಬಿಡ್ತು. ಹಾಂ, ಹಂಗೆ ಹಣೆಗೊಂಚೂರು ನಾಮೇಕು ಗಿಣಿಗೆ. ಇದು ಇದು ಹ್ಞೂ ಹಾಂ, ಈಗ ಇನ್ನೊಂದ್ಸತಿ ನಿಳ್ಸ್ಕೊಂಬಿಟ್ಟು ತಗೊಂಡು ತಿರುಗಿ ನೋಡ್ದಂಗೆ ಹೋಯ್ತಾ ಇರು.
ಅದ್ ಮಾಡಕ್ ತಿರ್ಗಿ ನೋಡಂಗಿಲ್ಲ ಕಣೆ.
ತಟ್ಟೆ ಸಹಿತಾಗಿ ಮಡಗ್ಬಿಟ್ ಬಾ. ತಟ್ಟೆ ಆಮೇಲೆ ಯಾವಾಗಾರ ತಂದ್ರೆ ಆಯ್ತು.
ಎಲ್ಲಿಗೆ?
ಎಕ್ಕುದ್ಗೆಲೆ ಎಕ್ಕುದ ಎಕ್ಕುದ್ ಗಿಡ
ಎಲ್ಲೈತೆ?
ಏಯ್, ಮಡಗಾದ್ಮೇಲೆ ತರಬಾರ್ದು ಮತ್ತೆ.
ಅಲ್ಲೇ ಅದೇ.
ಇಲ್ಲ, ಈಗಲೇ ಕೆಳಗಡೆ ಇತ್ತು, ಹಂಗೆ ಕೈ ಮಾಡ್ಕೊಂಡು ಬರಕ್ಕೆ ಹೇಳು.
ಓ, ಕೆಳಗೆ ಮಡಗ್ಬಿಟ್ಟು ಬಂದ್ಬಿಡು.
ಎಲ್ಲೈತವ?
ಅಲ್ಲ ಐತ್ ನೋಡು, ಪಾಳ್ ಮನೆ ಮಾಡೋರಲ್ಲ, ಪಾ ಇದು ಕಿತ್ತವ್ರಲ್ಲ ಈಗ ಎಲ್ಲವ ಅಲ್ಲ ಐತೆ. ಮಣ್ಣು ಮಣ್ಣು ತುಂಬ್ಕೊ ಬಂದಿದಲ್ಲಮ್ಮ ಅಲ್ಲೇ. ಇನ್ನ ಈ ತರ ಪೂಜೆನ ಮಾಡಾದ್ಮೇಲೆ ಎಕ್ಕದ ಗಿಡದ ಹತ್ರ ತಗೊಂಡೋಗಿ ಮಡಗ್ಬಿಟ್ಟು ತಿರುಗಿ ನೋಡ್ದಂಗೆ ಬಂದ್ಬಿಟ್ಟು ಮನೇಲಿ ಕಾಲು ತೊಳ್ಕೊಂಡು ಒಳಗಡೆ ಬರಬೇಕು. ಇನ್ನು ನಮ್ಮದು ಕೂಡ ಊಟ ಎಲ್ಲ ಮುಗೀತು. ಯಶುಗೂ ಕೂಡ ಊಟ ಮಾಡಿಸ್ದೆ. ನಿಜವಾಗ್ಲೂ ಊಟ ಮಾಡಿದ್ಲು, ತುಂಬಾನೇ ಚೆನ್ನಾಗಿ ಖುಷಿಯಾಗಿ ಆಟ ಆಡ್ತಿದ್ದಾಳೆ. ನನಗೆ ಈ ದೃಷ್ಟಿ ಮಾಡೋದನ್ನ ದೇವಸ್ಥಾನದಲ್ಲಿ ಐನೂರು ಬರ್ಕೊಟ್ಟಿದ್ರು. ಇವಳಿಗೆ ಯಾವಾಗಲೂ ಬಾಲಗ್ರಹ ದೃಷ್ಟಿ ಆಗ್ತಾನೆ ಇರುತ್ತೆ. ಹಂಗಾಗಿ ಅವಳಿಗೆ ಊಟ ಸರಿಯಾಗಿ ಮಾಡೋದಿಲ್ಲ. ಹಂಗಾಗಿ ಅವ್ರು ಇವ್ರನ್ನ ಕೇಳಲಿಕ್ಕೆ ಆಗೋದಿಲ್ಲ ಯಾವಾಗ್ಲೂ ಅಂತೇಳಿ ಐನೂರ ಹತ್ರನೇ ಬರ್ಸ್ಕೊಂಬಂದಿದೆ. ತುಂಬಾನೇ ಚೆನ್ನಾಗಿ ವರ್ಕ್ ಆಗ್ತಿದೆ. ಮಗುಗೆ ತಿಂಗ್ಳಿಗೆ ಇಲ್ಲ ಅಂದ್ರೂ ಎರಡು ಸತಿ ಇಲ್ಲ ಒಂದು ಸತಿ ಅಮಾವಾಸ್ಯೆ ಹುಣ್ಣಿಮೆ ಹಿಂದೆ ಮುಂದೆ ಮಾಡ್ತಾನೆ ಇರ್ತೀನಿ. ತುಂಬಾನೇ ಚೆನ್ನಾಗಿ ಅವಳಿಗೆ ರೆಸ್ಪಾನ್ಸ್ ಮಾಡುತ್ತೆ ಅಂತಾನೆ ಹೇಳ್ತೀನಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಆಯ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ. ಇನ್ನ ಯಶಿಗೆ ನಿದ್ದೆ ಕೂಡ ಬಂದಿದೆ. ಹಂಗಾಗಿ ಇವಾಗ ಸ್ನಾನ ಕೂಡ ಮಾಡಿದಾಳಲ್ವಾ, ರೆಡಿ ಕೂಡ ಮಾಡಿದ್ದೀನಿ. ಇವಾಗ ಮಲ್ಕೊಂತಾಳೆ. ಹಂಗಾಗಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಹೊಸ್ದಾಗಿ ಯಾರು ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಇಷ್ಟು ದಿನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರೋರಿಗೆ ಧನ್ಯವಾದಗಳು. ಆದಷ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಕೂಡ ಮಾಡಿ. ಆವಾಗ ನನಗೂ ಯಾವುದೇ ಥರ ವಿಡಿಯೋ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಹಂಗಾಗಿ ಈ ವಿಡಿಯೋನ ಇಲ್ಲಿಗೇನೆ ಎಂಡ್ ಮಾಡ್ತಾ ಇದ್ದೀನಿ. Bye friends.